ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ನನ್ನ ಮದುವೆ ಯಾವಾಗ ಆಗ್ಬೋದು, ಅಥವಾ ಆಲ್ರೆಡಿ ಮದುವೆ ಆಗಿದ್ದಿದ್ರೆ ಈ ವರ್ಷದಲ್ಲೇ ಮದುವೆ ಯಾಕಾಯಿತು, ಹಾಗಾದರೆ ನನ್ನ ಡೇಟ್ ಆಫ್ ಬರ್ತ್ಗೂ ಏನಾದರೂ ಮದುವೆಯಾದಂಥ ವರ್ಷಕ್ಕೂ ಸಂಬಂಧ ಇದೆಯಾ? ಇದನ್ನು ನಾವು ನ್ಯೂಮರಾಲಜಿಯಲ್ಲಿ ನಮ್ಮ ಡೇಟ್ ಆಫ್ ಬರ್ತನ್ನು ತೆಗೆದುಕೊಂಡು ಅದರಲ್ಲಿ ಪರ್ಸ್ನಲ್ ಇಯರನ್ನು ಕಂಡುಹಿಡಿಯೋದ್ರ ಮೂಲಕ ನಾವು ಇಂತಹ ಒಂದು ವರ್ಷದಲ್ಲಿ ಮದುವೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಅದನ್ನು ಯಾವ ರೀತಿ ಕಂಡುಹಿಡಿಯೋದು? ಇಲ್ಲಿ ಕೆಲವೊಂದು ಎಕ್ಸಾಂಪಲ್ ಮೂಲಕ ನಾವು ಅದನ್ನು ನೋಡೋಣ. ಅದಕ್ಕೆ ಡೇಟ್ ಆಫ್ ಬರ್ತಲ್ಲಿ ಆರಿಜಿನ್ ನಂಬರನ್ನು ಕಂಡುಹಿಡಿತಕ್ಕಂಥದ್ದು ಮತ್ತು ಪರ್ಸ್ನಲ್ ಇಯರನ್ನು ಕಂಡುಹಿಡ್ತಕ್ಕಂಥದ್ದು ಹೇಗೆ? ಈಗ ಒಬ್ಬರು 14/2/1992ದಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಆರಿಜಿನ್ ನಂಬರ್ ಕಂಡುಹಿಡಿಯೋದಕ್ಕೆ ನಮಗೆ ಹುಟ್ಟಿದ ದಿನಾಂಕ ಬೇಕು. ಇಲ್ಲಿ ಹುಟ್ಟಿದ ದಿನಾಂಕ ಯಾವುದು? 14. ಅದನ್ನು ನಾವು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಬೇಕು. 1 + 4 ಎಷ್ಟಾಯಿತು? 5. ಓಕೆ, ಇದು ಆರಿಜಿನ್ ನಂಬರ್. ಇದನ್ನು ನಾವೀಗ ರೌಂಡ್ ಮಾಡ್ಕೊಳ್ಳೋಣ ಅಥವಾ ಬರೆದಿಟ್ಕೊಳ್ಳೋಣ. ಆನಂತರ 2 ಅಂದರೆ ಮಂತು, ಹುಟ್ಟಿದ ಮಂತು ಅದು ಹಾಗೇ ಇರುತ್ತೆ. ಇಲ್ಲಿ 1992 ಬದಲಾಗಿ ನಾವೀಗ ಪರ್ಸ್ನಲ್ ಇಯರ್ ಕಂಡುಹಿಡಿಬೇಕು. ಪರ್ಸ್ನಲ್ ಇಯರ್ ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, ಇವ್ರ ಮದುವೆ 2023ರಲ್ಲಿ ಆಗತ್ತಾ ಅಂತ ನೋಡೋಣ. 2023ಯನ್ನು 1992 ಬದಲಿಗೆ ಅಲ್ಲಿ ಬರೆಯೋಣ, ಏಕೆಂದರೆ ಆ ವರ್ಷ ಆಗತ್ತಾ ಅಂತ ನೋಡಬೇಕಾಗಿದೆ. ಅದಕ್ಕೆ ಈಗ ನಾವು ಪರ್ಸ್ನಲ್ ಇಯರ್ ಕಂಡುಹಿಡಿಬೇಕು. ಪರ್ಸ್ನಲ್ ಇಯರ್ ಕಂಡುಹಿಡಿಯೋದಕ್ಕೆ ಟೋಟಲನ್ನು ಅಂದರೆ ಹುಟ್ಟಿದ ದಿನಾಂಕ, ಮಂತು, ಇಯರು ಎಲ್ಲವನ್ನು ಪ್ಲಸ್ ಮಾಡೋದು. ಈಗ ಏನಾಯಿತು? 1 + 4 + 2 + 2023 ಹಾಕಬೇಕು. 2 + 0 + 2 + 3. ಇಲ್ಲಿ 1 + 4 5 + 2 ಎಷ್ಟಾಯಿತು? 7. ಮತ್ತು ಪ್ಲಸ್ ಮಾಡಿದಾಗ 2 + 2 + 3 ಎಷ್ಟಾಯಿತು? ಮತ್ತು 7 ಆಯಿತು. ಈಗ 7 + 7 14. ಅದನ್ನು ಸಿಂಗಲ್ ಡಿಜಿಟ್ ಕನ್ವರ್ಟ್ ಮಾಡಿದ್ರೆ 1 + 4 = 5. ಈಗ ಒರಿಜಿನಲ್ ನಂಬರು 5, ಪರ್ಸ್ನಲ್ ಇಯರು 5. ಅದನ್ನು ಈ ಒಂದು ಚಾರ್ಟ್ನಲ್ಲಿ ನೋಡೋಣ. ಇದು ಆಲ್ರೆಡಿ ಚಾರ್ಟ್ ಮಾಡಿ ರೆಡಿ ಮಾಡಿಬಿಟ್ಟಿದೆ, ಅಂದರೆ ಸುಲಭವಾಗಿ ನೋಡ್ಕೊಳ್ಳೋದಕ್ಕೆ. ಅಥವಾ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೋಬೋದು ಅಥವಾ ನೋಟ್ ಮಾಡಿ ಇಟ್ಕೋಬೋದು. ಈಗ ಇಲ್ಲಿ ಒರಿಜಿನಲ್ ನಂಬರಲ್ಲಿ 5, ಹಾಗೆಯೇ ಅದೇ ಒಂದು ಸಾಲಿನಲ್ಲಿ ನೋಡಿ ಪರ್ಸ್ನಲ್ ಇಯರು 5 ಇದೆನಾ ಅಂತ ಹುಡುಕಬೇಕು. ಆ ಸಾಲಿನಲ್ಲಿ 5 ಇದೆನಾ? 2 ಇದೆ, 3 ಇದೆ, ಹಾಂ 5 ಇದೆ. ಅಂದರೆ ಅರ್ಥ ಏನು? ಈ 2023ರಲ್ಲಿ ಇವರ ವಿವಾಹ ಆಗತ್ತೆ. ನೆಕ್ಸ್ಟು ಇನ್ನೊಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಆಲ್ರೆಡಿ ನಮಗೆ ಮದುವೆ ಆಗಿರುತ್ತೆ. ಆ ಮದುವೆ ಆಗಿರುವಂತಹ ವರ್ಷವನ್ನು ತೆಗೆದುಕೊಂಡು ಅದು ಸರಿಯಾಗಿ ಬರ್ತಾ ಇದೆಯಾ ಅಂತ ನೋಡೋಣ. ಈಗ ಇಲ್ಲಿ ನಾನು ನನ್ನ ಒಂದು ಮದುವೆ ಆಗಿರೋ ವರ್ಷದ ಒಂದು ಎಕ್ಸಾಂಪಲ್ನ ತೆಗೆದುಕೊಳ್ತಾ ಇದ್ದೀನಿ. ಮದುವೆ ಒಂದು ಆಗಿರುವಂತಹ ಒಂದು ದಿನಾಂಕ ಇಲ್ಲಿ 4/3, ಇದು ಹುಟ್ಟಿದ ಒಂದು ಡೇಟು ಮತ್ತು ಮಂತನ್ನು ತೆಗೆದುಕೊಳ್ತಕ್ಕಂಥದ್ದು ಫಸ್ಟು 4/3. ಹಾಗೆ ಹುಟ್ಟಿದ ವರ್ಷ ಇಲ್ಲಿ ನಮಗೆ ಅಗತ್ಯ ಇರಲ್ಲ. ಸೊ ಅದಕ್ಕೆ ಅದರ ಬದಲಾಗಿ ನನ್ನ ಮದುವೆಯಾದಂತಹ ವರ್ಷ 2019 ಅದನ್ನು ತೆಗೆದುಕೊಳ್ಳಲಾಗಿದೆ. ಹುಟ್ಟಿದ ದಿನಾಂಕ, ಮಂತು ಮತ್ತು 2019. ಅದಕ್ಕೆ ಈಗ ಇದನ್ನು ನಾವು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದು. ಫಸ್ಟು ಒರಿಜಿನ್ ನಂಬರನ್ನು ನೋಡ್ತಕ್ಕಂಥದ್ದು. ಒರಿಜಿನಲ್ ನಂಬರ್ ಆಲ್ರೆಡಿ ಸಿಂಗಲ್ ಡಿಜಿಟಲ್ಲೇ ಇದೆ, ಅದಕ್ಕೆ ಹುಟ್ಟಿದ ದಿನಾಂಕ ಯಾವುದೋ ಅದೇ ಒರಿಜಿನಲ್ ನಂಬರ್. ಅದಕ್ಕೆ ಆ ಒರಿಜಿನ್ ನಂಬರ್ ಏನಾಯಿತು? 4 ಆಯಿತು. ಇದನ್ನು ನೋಟ್ ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಇಲ್ಲಿ ಈಗ ಪರ್ಸ್ನಲ್ ಇಯರ್ ಕಂಡುಹಿಡ್ತಕ್ಕಂಥದ್ದು 4 + 3 + 2 + 0 + 1 + 9 ಎಷ್ಟಾಯಿತು? ಅಲ್ಲಿ ಟೋಟಲಾಗಿ 19 ಆಯಿತು. 19 is equal to 1 + 9 is equal to ಏನಾಯಿತು? 10 ಆಯಿತು. ಅದನ್ನು ಮತ್ತೆ ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದ್ರೆ 1 ಬಂತು. ಇಲ್ಲಿ ಒರಿಜಿನ್ ನಂಬರ್ ಬಂದುಬಿಟ್ಟು 4 ಮತ್ತು ಪರ್ಸ್ನಲ್ ಇಯರ್ ಬಂದುಬಿಟ್ಟು 1. ಈಗ ಇಲ್ಲಿ ನಾವು ಚಾರ್ಟಲ್ಲಿ ನೋಡೋಣ. 4 4 ಅದೇ ಲೈನಲ್ಲಿ ನೋಡಿದ್ರೆ 1 ಇದೆನಾ? 1 ಮೊದಲಿಗೆ ಇದೆ. ಅದಕ್ಕೆ ಅದೇ ಒಂದು ಇಯರಲ್ಲಿ ಏನಾಗಿದೆ, ಮದುವೆ ಆಗಿತ್ತು ಅನ್ನೋದಕ್ಕೆ ಇದೊಂದು ನಾವು ಮದುವೆ ಆಗಿರೋ ವರ್ಷದನ್ನು ತೆಗೆದುಕೊಂಡು ಏನು ಮಾಡ್ಬೋದು, ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ನಾವೀಗ ಇನ್ಯಾರ್ದೋ ಒಂದು ಯಾರೋ ಕೊಟ್ಟಿರ್ತಾರೆ, ನಾವು ಇನ್ಯಾರೋ ನಮಗೆ ಏನೋ ಒಂದು ಮದುವೆ ಆಗುತ್ತಾ ಅಂತ ಕೇಳಿರ್ತಾರೆ ಅಂತ ಅಂದ್ಕೊಳ್ಳೋಣ. ಆಗ ನಾವು ನಮ್ಮ ಫ್ರೆಂಡ್ಸೋ ರಿಲೇಟಿವ್ಸೋ ಅಥವಾ ನಮಗೆ ಪರಿಚಯದವರು, ಸರಿ, ಅವರ ಒಂದು ಡೇಟ್ ಆಫ್ ಬರ್ತ್ ಮೂಲಕ ಹೇಗೆ ಕಂಡುಹಿಡ್ತಕ್ಕಂಥದ್ದು ಮತ್ತೆ ನೋಡೋಣ. ಇಲ್ಲಿ ಒಬ್ಬರು 26/6/1994ರಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ.
ಆಗ ಅವರ ಮದುವೆ ಈ 2023ರಲ್ಲಿ ಆಗುತ್ತಾ ಅಂತ ನೋಡೋದು. ಈಗ ಫಸ್ಟ್ ಏನು ಒರಿಜಿನ್ ನಂಬರನ್ನು ಕಂಡಿಡ್ತಕ್ಕಂಥದ್ದು, ಹುಟ್ಟಿದ ದಿನಾಂಕನೇ ಒರಿಜಿನ್ ನಂಬರ್, ಅದನ್ನು ಸಿಂಗಲ್ ಡಿಜಿಟ್ಗೆ ಮಾಡ್ತಕ್ಕಂಥದ್ದು. 2 + 6 ಏನಾಯಿತು? 8. ಅದಕ್ಕೆ ಅದು ಒರಿಜಿನ್ ನಂಬರ್ ಆಯಿತು. ಈಗ ಪರ್ಸ್ನಲ್ ಇಯರ್ ಕಂಡುಹಿಡಿಬೇಕು. ಈಗ ಏನು ಮಾಡಬೇಕು? 1994 ಬದಲಿಗೆ 2023 ಹಾಕ್ತಕ್ಕಂಥದ್ದು. ಈಗ ಇದನ್ನು ನಾವು ಪರ್ಸ್ನಲ್ ಇಯರ್ ಕಂಡುಹಿಡಿಯೋಣ. ಇಲ್ಲಿ ಆಲ್ರೆಡಿ 2 + 6 = 8 ಆಗಿಬಿಟ್ಟಿದೆ ನಮಗೆ. ಅದಕ್ಕೆ ಇಲ್ಲಿ ಸಿಂಗಲ್ ಡಿಜಿಟ್ನೇ ತಗೊಳ್ಳೋಣ. 8 + 6 + 2 + 0 + 2 + 3. ಈಗ ಇಲ್ಲಿ ಏನು 8 + 6 14 ಆಯಿತು. ಮತ್ತು 2023 ಮಾಡಿದಾಗ ಏನಾಗುತ್ತೆ? ಅದು 7 ಆಯಿತು. ಅಲ್ಲಿ 14ನ್ನು ಸಿಂಗಲ್ ಡಿಜಿಟ್ ಮಾಡಿದ್ರೆ 5 + 7 ಎಷ್ಟಾಯಿತು? ಅಲ್ಲಿ ನಾವು ನೋಡಿದಾಗ 12 ಆಯಿತು. 1 + 2 = 3 ಆಯಿತು. 3 ಆದರೆ ಈಗ ನಾವಿಲ್ಲಿ ನೋಡ್ತಕ್ಕಂಥದ್ದು, ಇದರಲ್ಲಿ ಒರಿಜಿನ್ ನಂಬರ್ ಫಸ್ಟ್ ಎಷ್ಟು ಬಂದಿದೆ ನಮಗೆ? 8. ಅದೇ ಲೈನಲ್ಲಿ ನೋಡೋಣ, 3 ಇದೆಯಾ? ಇಲ್ಲ. ಹಾಗಾದರೆ ಈ ವರ್ಷದಲ್ಲಿ ಆಗಲ್ಲ. ಸೊ ನೆಕ್ಸ್ಟನ್ನು ತೆಗೆದುಕೊಳ್ಳೋಣ. ನೆಕ್ಸ್ಟ್ ಇಯರ್ ಆಗುತ್ತಾ? ನೆಕ್ಸ್ಟಲ್ಲಿ ಇದೆನಾ? ನೆಕ್ಸ್ಟಲ್ಲಿ 3 ಇದೆ. 1 2 ನೆಕ್ಸ್ಟ್ ಹಾಗೆ 3 ಇದೆ. ಹಾಗಾದರೆ 2023ಅಲ್ಲಲ್ಲ, ನೆಕ್ಸ್ಟ್ ಇಯರ್ ಆಗುತ್ತೆ, 2024ಲ್ಲಾಗತ್ತೆ ಅಂತ ನಾವು ಹೇಳ್ಬೋದು. ಈ ರೀತಿ ಒರಿಜಿನ್ ನಂಬರ್ ಮತ್ತು ಪರ್ಸ್ನಲ್ ಇಯರ್ ಮುಖಾಂತರ ನಾವು ಡೇಟ್ ಆಫ್ ಬರ್ತನ್ನು ತೆಗೆದುಕೊಂಡು ಫಸ್ಟು ಡೇಟನ್ನು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದ್ರೆ ಅದು ಒರಿಜಿನ್ ನಂಬರ್ ಆಗುತ್ತೆ. ಮತ್ತು ನಮ್ಮ ವರ್ಷವನ್ನು ತೆಗೆದು ಅದರಲ್ಲಿ ನಮಗೆ ಯಾವ ವರ್ಷದಲ್ಲಿ ಮದುವೆ ಆಗತ್ತಾ ಅಂತ ನೋಡಬೇಕಂತಿರತ್ತೆ, ಆ ವರ್ಷವನ್ನು ಹಾಕಿ ಮತ್ತು ಅಷ್ಟು ಅಂದರೆ ಡೇಟು, ಮಂತು, ವರ್ಷ ಯಾವ ವರ್ಷಕ್ಕಾಗ್ಬೋದು ಅಂತ ನಾವು ಊಹಿಸಿರ್ತೀವೋ ಆ ಒಂದು ವರ್ಷವನ್ನು ಹಾಕಿ ಅದನ್ನು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದ್ರೆ ಅದು ಪರ್ಸ್ನಲ್ ಇಯರ್ ಆಯಿತು. ಇದನ್ನು ನಾವು ತೆಗೆದುಕೊಂಡು ಚಾರ್ಟ್ನ ಎದುರಿಗಿಟ್ಕೊಂಡು ಆ ನಂತರ ಆ ಒಂದು ಒರಿಜಿನ್ ನಂಬರ್ ಎದುರಿಗಿನ ಲೈನಲ್ಲಿ ಪರ್ಸ್ನಲ್ ಇಯರ್ನಲ್ಲಿ ಆ ಒಂದು ನಂಬರ್ ಬಂದಿದೆಯಾ ಅಂತ ಚೆಕ್ ಮಾಡ್ತಕ್ಕಂಥದ್ದು. ಬಂದಿಲ್ಲ ಅಂತಂದರೆ ಮುಂದಿನ ಲೈನಿಗೆ ಹೋಗ್ತಕ್ಕಂಥದ್ದು, ಮುಂದಿನ ಲೈನಿಗೆ ಹೋಗ್ತಕ್ಕಂಥದ್ದು.
ಇದು ಏನಾಗುತ್ತೆ, ಹೆಚ್ಚಿನ ಪರ್ಸಂಟೇಜ್ ಜನರಿಗೆ ಸರಿಯಾಗೇ ಬರುತ್ತೆ. ಬೈ ಚಾನ್ಸ್ ಕೆಲವೊಂದು ಎಕ್ಸೆಪ್ಷನ್ ಇರುತ್ತೆ, ಆಗಲ್ಲ, ನಂದೇನೋ ಸರಿ ಬಂದಿಲ್ಲ ಅಂತ ಕೆಲವರಿಗೆ ಅನಿಸಿದರೆ ಅದರಲ್ಲಿ ಬರ್ತ್ ಚಾರ್ಟನ್ನು ನೋಡೋದು ಉತ್ತಮ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಇದನ್ನು ನೋಡಿ, ಬರ್ತ್ ಚಾರ್ಟನ್ನು ನೋಡಿ, ಕೆಲವೊಮ್ಮೆ ಕರ್ಮದ ಸೂಕ್ಷ್ಮ ಎಳೆಗಳಿರುತ್ತೆ, ಕೆಲವೊಂದು ಬೇರೆ ಬೇರೆ ಕಂಡೀಷನ್ಸ್ ಇರುತ್ತೆ. ಅದಕ್ಕೆ ಆ ಒಂದು ಹಿನ್ನೆಲೆ ಇದ್ದಾಗ ಸ್ವಲ್ಪ ಇದರಲ್ಲಿ ಹೆಚ್ಚು ಕಡಿಮೆ ಬರುವಂಥ ಸಾಧ್ಯತೆ ಇರುತ್ತೆ. ಆದರೆ ಹೊರತಾಗಿ ಇದು ಕರೆಕ್ಟಾಗೇ ಬರುತ್ತೆ. ಇನ್ನು ಯಾವ ಡೇಟಿಗಾಗತ್ತೆ, ಯಾವ ಮಂತಿಗಾಗತ್ತೆ, ಇದನ್ನೆಲ್ಲವನ್ನು ಸ್ವಲ್ಪ ಕೂಲಂಕುಷವಾಗಿ ನೋಡಬೇಕಾದ್ರೆ ಬರ್ತ್ ಚಾರ್ಟ್ನಲ್ಲಿ ಹೋಗಿ ನೋಡೋದು ಒಳ್ಳೆಯದು. ಅಂದರೆ ಅದು ಹೆಚ್ಚು ಅಕ್ಯುರೇಟಾಗಿ ಬರುತ್ತೆ. ಇನ್ನು ವರ್ಷ ಕಂಡುಹಿಡಬೇಕಂದ್ರೆ ನಾವು ಸಹಜವಾಗಿ ನಾವು ಈ ರೀತಿ ಒಂದು ವಿಧಾನದ ಮೂಲಕ ಕಂಡುಹಿಡ್ಬೋದು. ತಾವು ಇದನ್ನೆಲ್ಲ ತಮ್ಮ ತಮ್ಮ ಒಂದು ಫ್ರೆಂಡ್ಸ್ ರಿಲೇಟಿವ್ಸ್ ಹಾಕಿ ನೋಡಿ, ನೋಟ್ ಮಾಡಿಟ್ಕೊಳ್ಳಿ, ತಮಗೆ ಉಪಯೋಗ ಆಗ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ಬೇರೆ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಶುಭಮಸ್ತು, ಧನ್ಯವಾದ.